ಎಲ್ರಿಗೂ ನಮಸ್ಕಾರ. ನಾನು ಲಯನ್ ಶೋಭಾ ಭಾಸ್ಕರನ್. ಇದೇ ಡಿಸೆಂಬರ್ 14, 2025ನೇ ರವಿವಾರದಂದು ಸಂಜೆ 5 ಗಂಟೆಗೆ ಸರಿಯಾಗಿ ಕುದ್ಮುಲ್ ರಂಗರಾವ್ ಟೌನ್ ಹಾಲ್ನಲ್ಲಿ ಲತಾಕಿ ಆವಾಜ್ ಶೋಭಾ ಕೆ ಸಾಥ್ ಎಂಬ ಸಂಗೀತಮಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಮೊದಲು ಇಂತಹುದೇ ಕಾರ್ಯಕ್ರಮವನ್ನು ಇದೇ ವೇದಿಕೆಯಲ್ಲಿ ಆಯೋಜಿಸಲಾಗಿತ್ತು. ಇದರ ಅನುಭವದಿಂದಲೇ ಇದೀಗ ಎರಡನೇ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭ ಒಂದೆರಡು ಮಾತುಗಳು. ಯಶಸ್ಸು ಎಂಬುದು ಎಂದಿಗೂ ನಮ್ಮನ್ನು ಹುಡುಕಿಕೊಂಡು ಬರುವುದಿಲ್ಲ. ಅದೃಷ್ಟದ ಜೊತೆಗೆ ನಾವು ಸಾಧಿಸುವ ಗುರಿ, ಕಠಿಣ ಪರಿಶ್ರಮ ಹಾಗೂ ಭಗವಂತನ ಆಶೀರ್ವಾದವು ನಮ್ಮೊಂದಿಗೆ ಇದ್ದಾಗ ಉತ್ತಮ ಫಲಿತಾಂಶ ದೊರಕಲು ಸಾಧ್ಯವಾಗುತ್ತದೆ ಎಂಬುದೇ ನನ್ನ ನಂಬಿಕೆ. ಇದೀಗ ನಮ್ಮ SINCHANA MELODIES ತಂಡದ ಒಟ್ಟು 10 ಮಂದಿ ಗಾಯಕ ಗಾಯಕಿಯರು ಈ ಕಾರ್ಯಕ್ರಮದಲ್ಲಿ ಹಾಡಲಿರುವುದು ಬಹಳ ಒಂದು ಹೆಮ್ಮೆಯ ವಿಚಾರವಾಗಿದೆ. ಅದರಲ್ಲಿ ಮುಖ್ಯ ಕಲಾವಿದರಾಗಿ ಶೋಭಾ ಭಾಸ್ಕರನ್, ಮನೋಜ್ ಕುಮಾರ್, ಕರಿಷ್ಮಾ, ಜೀವಿತಾ, ವಿಮಲಾ, ಸಲಾವುದ್ದೀನ್, ಸುರೇಶ್, ಅರುಣ್, ಮೊಹಮ್ಮದ್ ಆಸಿಫ್ ಹಾಗೂ ನೌಶಾದ್ ಮುಂತಾದವರು ಹಾಡಲಿರುವರು. ವಂದನೆಗಳು. ಸೆಕೆಂಡ್ ಸ್ಟಾರ್ಟ್ ಇಲ್ಲಿ.
ನಮಸ್ಕಾರ, ನಾನು ಮನೋಜ್ ಕುಮಾರ್. ಈ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ, ಶೋಭಾ ಭಾಸ್ಕರನ್ ಅವರು ನಡೆಸುತ್ತಿರುವ ಸಿಂಚನ ತಂಡದ ಗಾಯಕ ಗಾಯಕಿಯರಿಗೆ ಮಾತ್ರ ಹಾಡಲು ಅವಕಾಶ ನೀಡಿರುವುದು ನಮ್ಮಂಥ ಕಲಾವಿದರಿಗೆ ಸ್ಫೂರ್ತಿದಾಯಕವಾಗಿದೆ. ಒಟ್ಟು 10 ಮಂದಿ ಕಲಾವಿದರಿಗೆ ಹಾಡುವ ಅವಕಾಶ ದೊರಕಿದೆ. ಸಂಗೀತದೊಂದಿಗೆ ಒಂದೆರಡು ನೃತ್ಯ ಪ್ರದರ್ಶನವೂ ಇದೆ. ಒಟ್ಟು ಸುಮಾರು 24 ಹಾಡುಗಳನ್ನು ಅಳವಡಿಸಲಾಗಿದೆ. ಎಲ್ಲವೂ ಪ್ರಖ್ಯಾತ ಗಾಯಕಿಯರಾದ ದಿವಂಗತ ಲತಾ ಮಂಗೇಶ್ಕರ್ ಅವರು ಹಾಡಿದ ಸೋಲೋ ಹಾಗೂ ಡ್ಯುಯೆಟ್ ಹಾಡುಗಳಾಗಿವೆ ಎಂದು ತಿಳಿಸಲು ಸಂತೋಷ ಪಡುತ್ತೇವೆ. ವಂದನೆಗಳು.
ನಮಸ್ಕಾರ, ನಾನು ನೌಶಾದ್. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದ ಹಿರಿಯ ಸಾಹಿತಿಯಾದ ಶ್ರೀ ಹುಸೈನ್ ಕಾಟಿಪಳ್ಳರವರು ವಹಿಸುತ್ತಾರೆ. ಅದೇ ರೀತಿ ಉದ್ಘಾಟಕರಾಗಿ ದೇಶ ವಿದೇಶಗಳಲ್ಲಿ ಹೆಸರು ಪಡೆದ ಸಂಗೀತ ತಜ್ಞರು, ಗುರುಗಳು ಆದ ಶ್ರೀ ರೋಷನ್ ಫ್ರಾನ್ಸಿಸ್ ಮಾರ್ಟಿಸ್ರವರು ನೆರವೇರಿಸುತ್ತಾರೆ. ಗಣ್ಯ ಅತಿಥಿಗಳಾಗಿ ಲಯನ್ಸ್ ಸಂಸ್ಥೆಯ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಕುಡುಪಿ ಅರವಿಂದ್ ಶೆಣೈ MJF ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕೇರಳ ಸಮಾಜಂ ಇದರ ಅಧ್ಯಕ್ಷರಾದ ಶ್ರೀ TK Rajan ರವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಸಂಗೀತಗಾರರ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಧನ್ರಾಜ್ ರವರು ಮತ್ತು ಶಬರಿ ಸೌಂಡ್ಸ್ ಇದರ ಮಾಲಕರಾದ ಶ್ರೀ ಜಯೇಶ್ ರವರು ವಹಿಸುತ್ತಾರೆ. ವಂದನೆಗಳು.
ನಾನು ಲಯನ್ ಆಸಿಫ್. ಇಲ್ಲಿ ಇನ್ನೊಂದು ಮುಖ್ಯ ವಿಚಾರವೇನೆಂದರೆ, ಈ ಕಾರ್ಯಕ್ರಮಕ್ಕೆ ಮ್ಯೂಸಿಷಿಯನ್ಗಳಾಗಿ ದೇಶ ವಿದೇಶಗಳಲ್ಲಿ ಹೆಸರು ಪಡೆದ ಪ್ರಖ್ಯಾತ ಕಲಾವಿದರು ನಮ್ಮೊಂದಿಗಿರುವರು. ಕೀಬೋರ್ಡಲ್ಲಿ ಶ್ರೀ ದೀಪಕ್, ಫ್ಲೂಟಲ್ಲಿ ಜಯನ್, ರಿದಮ್ ಪ್ಯಾಡಲ್ಲಿ ಶ್ರೀ ಪ್ರತಾಪಾಚಾರ್ಯ, ತಬಲದಲ್ಲಿ ಶ್ರೀ ಪ್ರಜ್ವಲ್ ಹಾಗೂ ಗಿಟಾರ್ನಲ್ಲಿ ಶ್ರೀ ರಾಜ್ಗೋಪಾಲ್ರವರು ಮತ್ತು ಕಾರ್ಯಕ್ರಮ ನಿರೂಪಕರಾಗಿ ಶ್ರೀ ಖಾಲಿದ್ರವರು ಸಹಕರಿಸುತ್ತಾರೆ. ಒಟ್ಟಿನಲ್ಲಿ ಸುಂದರವಾದ ಕಾರ್ಯಕ್ರಮವನ್ನು ನೀಡುವಂತಹ ಭರವಸೆ ನಮ್ಮಲ್ಲಿದೆ. ಈ ಕಾರ್ಯಕ್ರಮವು ಉಚಿತ ಪ್ರವೇಶವಾಗಿರುತ್ತದೆ. ಸರ್ವರಿಗೂ ಅದರದ ಸ್ವಾಗತ ಬಯಸುತ್ತಿದ್ದೇನೆ. ವಂದನೆಗಳು.
ಇದೀಗ ನಮ್ಮ ಜೊತೆ ಇದ್ದವರು ಅವರ ಕಲಾವಿದರಿಬ್ಬರು. ಇವರು ಸುರೇಶ್ ರವರು ಹೇಳಿ, ಸುರೇಶ್ ರವರು ಹೇಳಿ.
ಸುರೇಶ್ ಬಂಗೇರ.
ಸಲಾವುದ್ದೀನ್ ಸಲಾಂ.
ಸಲಾವುದ್ದೀನ್ ಸಲಾಂ.
ಸಲಾವುದ್ದೀನ್ ಸಲಾಂ.